ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಸೀತಾದೇವಿಯನ್ನು ಕುರಿತು ದುಃಖಿಸಿದ್ದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕಪಿಸೇನಾಧಿಪತಿಯಾದ ನೀಲನು ಆ ಸೇನೆಗಳ ತಾರತಮ್ಯಗಳ ಪ್ರಕಾರ ಸಮುದ್ರದ ಬಡಗಣ ತೀರದಲ್ಲಿ ಪಾಳೆಯವನ್ನಿಳಿಸಿ ಮೈಂದ ದ್ವಿವಿಧರನ್ನು ಕರೆದು ಆ ಸೇನೆಯ ಸುತ್ತಲೂ ಹೊರಗಾವಲಾಗಿರಲು ಕಟ್ಟು ಮಾಡಲು ಅವರು ಆ ಸೇನೆಯ ರಕ್ಷಣಾರ್ಥವಾಗಿ ಕಾದುಕೊಂಡಿದ್ದರು. ಆ ಸಮಯದಲ್ಲಿ ರಘುನಾಥನು ತನ್ನ ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ನೋಡಿ, ಲಕ್ಷ್ಮಣ, ಜಾನಕಿಯ ವಿರಹವು ಎಲ್ಲಿ ಹೋದರೂ ನನ್ನನ್ನು ಬಿಡದೆ ದಿನ ದಿನಕ್ಕೂ ಹೆಚ್ಚುತ್ತಿದೆ. ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದದ್ದೊಂದು ದುಃಖ, ಆ ದೇವಿಯು ದುರ್ಘಟವಾದ ದೂರ ಸ್ಥಳದಲ್ಲಿ ಇರುವುದೊಂದು ದುಃಖ. ಎಲೈ ವಾಯುವೆ, ನೀನು ಸೀತಾದೇವಿಯಿರುವ ಎಡೆಗೆ ಹೋಗಿ ಆಕೆಯ ಶರೀರವು ಸೋಕುವಂತೆ ತೀಡಿ ನನ್ನ ಸಮೀಪಕ್ಕೆ ಬಂದು ನನ್ನ ಶರೀರದ ಮೇಲೆ ತೀಡಿದೆಯಾದರೆ ನನಗೆ ಆ ದೇವಿಯ ಅಂಗಸ್ಪರ್ಶ ಸುಖವಾದಂತೆ ನನ್ನ ಮನಸ್ಸಿಗೆ ಹಿತವಾಗುವುದು. ಚಂದ್ರೋದಯ ಕಾಲದಲ್ಲಿ ಚಂದ್ರನನ್ನು ಕಂಡರೆ ನನಗೆ ತಾಪ ಉಂಟಾಗುತ್ತದೆ. ರಾವಣನು ಜಾನಕಿಯನ್ನು ಅಪಹರಿಸಿಕೊಂಡು ಹೋಗುವಾಗ ಆ ದೇವಿಯು ಹಾ ರಘುನಾಥ ಎಂದು ಹಂಬಲಿಸಿದಳೆಂಬ ನುಡಿಯು ವಿಷಪಾನವನ್ನು ಮಾಡಿದವರ ಎದೆಯನ್ನು ಆ ವಿಷವು ಸುಡುವಂತೆ ನನ್ನ ಸರ್ವಾಂಗವನ್ನು ಸುಡುತ್ತಿದೆ. ಸೀತೆಯ ವಿರಹವೆಂಬ ಒಣ ಕಾಷ್ಟದಲ್ಲಿ ತಗುಲಿದ ಆ ದೇವಿಯ ಚಿಂತೆಯೆಂಬ ಜ್ವಾಲೆಯುಳ್ಳ ಮದನಾಗ್ನಿಯು ನನ್ನ ಶರೀರವನ್ನು ಸುಡುತ್ತಿದೆ. ಲಕ್ಷ್ಮಣ, ನಾನು ವಿರಹಾಗ್ನಿ ಜ್ವಾಲೆಯಿಂದ ಉಂಟಾದ ತಾಪವನ್ನು ತಾಳಲಾರೆನು. ಈ ಸಮುದ್ರೋದಕದಲ್ಲಿ ಮುಳುಗಿಕೊಂಡಿರುತ್ತೇನೆ. ಹಾಗೆ ಉದಕದಲ್ಲಿ ಮುಳುಗಿಕೊಂಡಿದ್ದರೆ ಕಾಮಾಗ್ನಿಯು ನನ್ನ ಶರೀರವನ್ನು ಬಹಳವಾಗಿ ದಹಿಸದು. ಈ ರೀತಿಯಲ್ಲಿ ಮಾಡಿದರೆ ವಿರಹ ತಾಪವು ತಗ್ಗಿ ಸೀತಾದೇವಿಯನ್ನು ಕಾಣುವ ಪರ್ಯಂತ ನಾನು ಜೀವಿಸಿಕೊಂಡಿರಬಹುದು. ಆ ನನ್ನ ಕಾಂತೆಯು ನಾನು ಒಂದೇ ಭೂಮಂಡಲದಲ್ಲಿ ಇರುವುದರಿಂದ ನಾನು ಬದುಕಿದ್ದೇನೆ. ನೀರಿಲ್ಲದ ಗದ್ದೆಗೆ ನೀರಿರುವ ಗದ್ದೆಯಿಂದ ಉಪಕಾರವಾಗಿ ಪೈರು ಬೆಳೆಯುವಂತೆ ಅವಳ ಪ್ರೇಮ ಬಲದಿಂದ ನಾನು ಜೀವಿಸಿದ್ದೇನೆ. ಇನ್ನು ನಾನು ಸಮಸ್ತ ರಾಕ್ಷಸರನ್ನು ಸಂಹರಿಸಿ ಕಮಲದ ಎಸಳಿನಂತೆ ನಿಡಿದಾದ ಕಣ್ಣುಗಳುಳ್ಳ ಸೀತಾದೇವಿಯನ್ನು ಎಂದಿಗೆ ಕಾಣುವೆನು? ಮನೋಹರವಾದ ತೊಂಡೆಯ ಹಣ್ಣನ್ನು ಹೋಲುವ ತುಟಿಯುಳ್ಳವಳಾಗಿ ವಿಕಸಿತವಾದ ಕಮಲದೋಪಾದಿಯಲ್ಲಿರುವ ಸೀತಾದೇವಿಯ ಮುಖವನ್ನು ಮೇಲಕ್ಕೆತ್ತಿ ಇನ್ನೆಂದಿಗೆ ಆಕೆಯ ಅಧರವನ್ನು ಪಾನ ಮಾಡುವೆನು? ಎಂದಿಗೆ ಅವಳನ್ನು ಆಲಂಗಿಸಿಕೊಳ್ಳುವೆನು? ರಾಕ್ಷಸರ ಮಧ್ಯದಲ್ಲಿ ಸಿಕ್ಕಿ ಅನಾಥೆಯಂತೆ ಹಂಬಲಿಸುತ್ತಿರುವ ಸೀತಾದೇವಿಯು ನನ್ನನ್ನು ಕಂಡರೆ ದುಃಖವನ್ನು ಪರಿತ್ಯಜಿಸುವಳು.
ಜನಕ ಮಹಾರಾಜನ ಕುಮಾರಿಯಾಗಿ ದಶರಥ ಮಹಾರಾಜನ ಸೊಸೆಯಾದ ಸೀತಾದೇವಿಯು ಭಯಂಕರರಾದ ರಾಕ್ಷಸ ಸ್ತ್ರೀಯರ ಮಧ್ಯದಲ್ಲಿ ಹೇಗಿದ್ದಾಳು? ಶರತ್ಕಾಲದಲ್ಲಿ ನೀಲ ಮೇಘಗಳಿಂದ ತಪ್ಪಿಸಿಕೊಂಡು ಬರುವ ಚಂದ್ರ ಕಲೆಯಂತೆ ಸೀತಾದೇವಿಯು ರಾಕ್ಷಸರ ಬಾಧೆಯಿಂದ ಬಿಡುಗಡೆಯನ್ನು ಹೊಂದಿ ಯಾವಾಗ ಕಾಣಿಸಿಕೊಳ್ಳುವಳು? ಮೊದಲೇ ಕೃಶಾಂಗಿಯಾದ ಸೀತಾದೇವಿಯು ಈಗ ಕಾಲಗತಿಯಿಂದಲೂ ವಿರಹ ಶೋಕದಿಂದಲೂ ಉಪವಾಸ ವ್ರತಾಚರಣೆಗಳಿಂದಲೂ ಅತ್ಯಂತ ಕೃಶಾಂಗಿಯಾಗಿರುವಳು. ನಾನು ರಾವಣನನ್ನು ಕೊಂದು ಸೀತಾದೇವಿಯನ್ನು ಇನ್ನೆಂದಿಗೆ ಕರೆದುಕೊಂಡು ಬರುವೆನು? ಪತಿವ್ರತೆಯಾದ ಜಾನಕಿಯು ನನ್ನ ಮುಂದೆ ಬಂದು ಅತ್ಯಂತ ಆನಂದದಿಂದ ನನ್ನ ಕೊರಳನ್ನು ಆಲಂಗಿಸಿಕೊಂಡು ಎಂದಿಗೆ ಆನಂದಾಶ್ರುಗಳನ್ನು ಬಿಡುವಳು? ಕೊಳೆ ಬಟ್ಟೆಯನ್ನು ತೆಗೆದೆಸೆಯುವಂತೆ ಈ ವಿರಹ ಶೋಕವನ್ನು ಯಾವಾಗ ಬಿಡುವೆನು ಎಂದು ಹಂಬಲಿಸುತ್ತಿದ್ದನು. ಆ ಸಮಯದಲ್ಲಿ ಸಾಯಂಕಾಲವಾಗಿ ಮಂದ ಮಾರುತವು ತೀಡುತ್ತಿತ್ತು. ಸೂರ್ಯನು ಅಸ್ತಾಚಲವನ್ನೈದಲು ಲಕ್ಷ್ಮಣನು ಅನೇಕ ಮೃದು ನುಡಿಗಳಿಂದ ಶ್ರೀರಾಮನನ್ನು ಸಂತಬಿಡುತ್ತಿದ್ದನು. ಶ್ರೀರಾಮನು ಧೈರ್ಯವನ್ನು ಅವಲಂಬಿಸಿ ಸಾಯಂಕಾಲದಲ್ಲಿ ಮಾಡುವ ಸಂಧ್ಯಾವಂದನೆಯನ್ನು ಮುಗಿಸಿ ಮುಂದಣ ಕಾರ್ಯಾಲೋಚನೆಯಲ್ಲಿ ಮಗ್ನಚಿತ್ತನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.